ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈ ಇವತ್ತಿನ ದಿವಸ ನಿಮ್ಮ ಬಾಳಲ್ಲಿ ಆರೋಗ್ಯ, ಆಯುಷು, ಶಾಂತಿ, ನೆಮ್ಮದಿ, ದುಡ್ಡು, ಆರೋಗ್ಯ ಎಲ್ಲ ಕೊಟ್ಟು ದೇವರು ನಿಮಗೆ ಕಾಪಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಇವತ್ತು ಒಂದು ನಾನು ಟಿಪ್ಪನ್ನು ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಎಲ್ಲರ ಮನೇಲೂ ಎಣ್ಣೆ ಕ್ಯಾನ್ ಇರುತ್ತೆ ಅಲ್ವಾ? ಈ ಎಣ್ಣೆ ಕ್ಯಾನಲ್ಲಿ ನಾವು ಎಣ್ಣೆ ಹಾಕಬೇಕಾದ್ರೆ ಅದು ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಒಬ್ಬರು ಒಂದೊಂದು ಸಲ ನಾವು ಒಂಥರ ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡಿ ನಾವು ಈ ಡಬ್ಬದಲ್ಲಿ ಹಾಕಬೇಕಾದ್ರೆ ಕೆಲವೊಮ್ಮೆ ಒಂದೊಂದು ಸಲ ಎಲ್ಲ ಹಿಂಗೆ ಚೆಲ್ಲೋಗ್ತಾ ಇರುತ್ತೆ ಸ್ನೇಹಿತರೆ. ಎಷ್ಟೇ ನಾವು ಟ್ರೈ ಮಾಡಿ, ಎಷ್ಟೇ ನಾವು ಇದರಿಂದ ಜಾಗರೂಕತೆಯಿಂದ ನಾವು ಎಣ್ಣೆ ಕ್ಯಾನಿಗೆ ಎಣ್ಣೆ ಹಾಕಬೇಕಾದ್ರೆ ಸ್ವಲ್ಪನಾದರೂ ಕೆಳಗಡೆ ಚೆಲ್ತಾ ಇರುತ್ತೆ ಸ್ನೇಹಿತರೆ ಅಲ್ವಾ? ಅದಕ್ಕೆ ಸ್ವಲ್ಪನೂ ಚೆಲ್ಲಿಲ್ದಂಗೆ ನಾನಿವತ್ತು ಒಂದು ನಿಮಗೆ ಒಳ್ಳೆಯದಾದ ಒಂದು ಟಿಪ್ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಅದು ಯಾವುದು ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಎದುರಿಗೆ ನಾನು ಈ ಎಣ್ಣೆ ಕ್ಯಾನ ಎಣ್ಣೆನ ಹಾಕಿಬಿಟ್ಟು ಒಂಚೂರು ಕೆಳಗಡೆ ಚೆಲ್ಲಿಲ್ದಂಗೆ ತೋರಿಸ್ತೀನಿ ಸ್ನೇಹಿತರೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ. ಇದು ಒಂದು ಎಣ್ಣೆ ಡಬ್ಬ. ಈ ಥರ ಎಣ್ಣೆ ಕ್ಯಾನ್ನ ನಾವು ಕಟ್ ಮಾಡಬೇಕಾದ್ರೆ ಏನು ಮಾಡಬೇಕು, ಅದು ಎಣ್ಣೆ ಕ್ಯಾನ್ ಇರುತ್ತಲ್ಲ, ಎಣ್ಣೆ ಡಬ್ಬ ಇದು, ಅದನ್ನು ನಾವು ಸ್ವಲ್ಪ ಈ ಕಡೆ ಕೆಳಗಡೆ ತುದಿಯಲ್ಲಿ ಕಟ್ ಮಾಡಬೇಕು. ತೀರಾ ತುದಿ ಕಟ್ ಮಾಡಬಾರ್ದು. ತುದಿ ಕಟ್ ಮಾಡಿ ನಾವು ಹಾಕೋದ್ರಿಂದಲೇ ನಾವು ಎಣ್ಣೆ ಕ್ಯಾನಿಗೆ ಹಾಕ್ತಾ ಇರಬೇಕಂದ್ರೆ ಅದು ಕೆಳಗಡೆ ಎಲ್ಲ ಸೋರುತ್ತೆ ಸ್ನೇಹಿತರೆ. ಆವಾಗ ಮತ್ತೆ ನಾವು ಕೆಳಗಡೆ ಎಲ್ಲ ಒರೆಸೋ ಒಂದು ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನಾವು ಮಾಡಬೇಕು, ಎಲ್ಲ ಜಾಸ್ತಿ ಜನ ತುದಿ ಕಟ್ ಮಾಡಿ ಹಾಕಬೇಕಾದ್ರೆ ಈ ಒಂದು ಕಷ್ಟನ ಅನುಭವಿಸ್ತಾರೆ. ಅದಕ್ಕೆ ನಾನು ಸ್ವಲ್ಪ ಕೆಳಗಡೆಯಿಂದ ಕಟ್ ಮಾಡಬೇಕು ನೋಡಿ. ಈ ಎಣ್ಣೆ ಕವರ್ ಇರುತ್ತಲ್ಲ, ಕವರನ್ನು ಸ್ವಲ್ಪ ಕೆಳಗಡೆಯಿಂದ ಒಂದು ಕತ್ರಿ ಸಹಾಯದಿಂದ ಕಟ್ ಮಾಡಿಬಿಡಬೇಕು. ನೋಡಿ, ಈ ಕಟ್ ಮಾಡಿದ್ಮೇಲೆ ಈ ತುದಿ ಇರುತ್ತಲ್ಲ, ಈ ತುದಿನೇ ಮೇನ್ ಸ್ನೇಹಿತರೆ. ಈ ತುದಿಯಿಂದಲೇ ನಮಗೆ ಎಣ್ಣೆಕಾಯಿನ ನಾವು ಹಾಕೋದಕ್ಕೆ ಸಾಧ್ಯ. ಆಮೇಲೆ ಈ ಥರ ತುದಿ ಬಂದ ಮೇಲೆ ಇಲ್ಲೂ ಒಂದು ಸ್ವಲ್ಪ ಲಾಸ್ಟ್ ತುದಿಗೆ ಸೈಡಿಗೆ ಸಣ್ಣದಾಗಿ ಕಟ್ ಮಾಡಬೇಕು. ನೋಡಿ, ನಾನು ಈ ಥರ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇವಾಗ ಈ ಕಟ್ ಮಾಡಿರುವಂಥ ಇದರಲ್ಲಿ ಸಣ್ಣ ಹೋಲಿದೆ. ಈ ಕಟ್ ಮಾಡಿದ ಮೇಲೆ ಇವಾಗ ನಾವು ಇದು ಎಲ್ಲ ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡಬೇಕು. ಹಾಂ ನೋಡಿ, ಈ ಥರ ಹೋಲು ಕಾಣಬೇಕು ಅಲ್ವಾ? ಈ ಪ್ಲಾಸ್ಟಿಕ್ ಕವರ್ ಇದೆಯಲ್ಲ, ಇದನ್ನು ಇದ್ರ ಮೇಲೆ ಇಟ್ಟು ಬಿಡಬೇಕು.
ತೋರಿಸ್ತೀನಿ. ಈ ಥರ ಎಣ್ಣೆ ಕ್ಯಾನ್ ಡಬ್ಬದ ಮೇಲೆ ನಾವು ಹಾಕಿ ಹಾಕಿ ಅದ್ರ ಮೇಲೆ ಇಟ್ಟಿದ್ದೀನಿ. ಇವಾಗ ನಾವು ನಿಧಾನವಾಗಿ ನಾವು ಸುರ್ಕೋಬೋದು. ಈ ಥರ ನಾವು ನಿಧಾನಕ್ಕೆ ಹಾಕೋದ್ರಿಂದ ಕ್ಲೀನಾಗಿ ಆಗುತ್ತೆ. ಇಲ್ಲಪ್ಪ ಅಂತಂದರೆ ನಿಮಗೆ ಇನ್ನೂ ಒಂದು ಈ ಥರ ನಾವು ಕ್ಲೀನಾಗಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೀಳುತ್ತೆ ಸ್ನೇಹಿತರೆ. ನೋಡಿ, ತೋರಿಸ್ತೀನಿ, ಬೀಳುತ್ತೆ. ಆಮೇಲೆ ಇಲ್ಲಪ್ಪ ನಮಗೆ ಈ ಥರ ಹಾಕೋಕ್ಕೆ ಆಗೋದಿಲ್ಲ, ನಮಗೆ ಬರೋದಿಲ್ಲ ಅಂತ ನೀವೇನಾದರೂ ತಿಳ್ಕೊಂಡಿದ್ದರೆ ನಿಮಗೆ ಇನ್ನೂ ಒಂದು ಟಿಪ್ಸ್ ಇದೆ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ. ಹಾಯ್ ಸ್ನೇಹಿತರೆ, ನೋಡಿ ನಾನು ಇವಾಗ ಆವಾಗಲೇ ಒಂದು ಟಿಪ್ ತೋರಿಸಿದ್ದೆ ಎಣ್ಣೆ ಕ್ಯಾನಲ್ಲಿ.